ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಇವತ್ತು ಸೋಮವಾರ ಸಂಚಿಕೆ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ಶ್ರೀ ಕೊತ್ತಲ ಬಸವೇಶ್ವರ ದೇವಸ್ಥಾನದಲ್ಲಿ ಜೀವಂತ ಸಮಾಧಿ ಶ್ರೀ ಸಪ್ಪಣ್ಣರ ಶಿವಯೋಗಿ ಸ್ವಾಮೀಜಿಗಳ ಇವತ್ತ ಎದುರಿಗೆ ನಾವು ಮೆಟ್ಟಡವು ನಿಮಗೆ ಸೋಮವಾರ ಸಂಚಿಕೆಯಲ್ಲಿ, ಹೋದ ಸೋಮವಾರ ಸಂಚಿಕೆಯಲ್ಲಿ ಮೆಟ್ಟಡವು ಫಸ್ಟ್ ಸ್ಟೆಪ್ ಮತ್ತು ಸೆಕೆಂಡ್ ಸ್ಟೆಪ್ ಯಾವ ರೀತಿ ಮಾಡ್ಬೇಕನ್ನೋದನ್ನ ನಮ್ಮ ಮಕ್ಕಳ ಜೊತೆ ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಇವತ್ತಿನ ಸೋಮವಾರ ಸಂಚಿಕೆಯಲ್ಲಿ ಮೂರನೇ ಸ್ಟೆಪ್ ಯಾವ ರೀತಿ ಮಾಡುವುದನ್ನ ನಮ್ಮ ಮಕ್ಕಳ ಜೊತೆ ನಿಮಗೆ ತೋರಿಸ್ಕೊಡ್ತೇನೆ. ಹೇಗ್ ಮಾಡ್ತಾರೆ ನೋಡೋಣ. ಮೆಟ್ಟಡು ಶೊಲ್ಕಟ್ ನಿಮಗೆ ಗೊತ್ತಿದೆ ಅದ, ಮತ್ತೊಮ್ಮೆ ಹೇಳ್ತೀನಿ ನೋಡಿ. ತ ತೈ ದಿ ತೈ, ತ ತೈ ದಿ ತೈ. ಮೆಟ್ಟಡು ಶೊಲ್ಕಟ್, ಚತುರಸ್ರ ಜಾತಿ, ಏಕತಾಳ. ಮೊದಲಿಗೆ ಇದು ಕುಚಿತ ಪಾದ. ಮೆಟ್ಟಡು ಮಾಡ್ಬೇಕಾದ್ರೆ ಮೂರು ಸ್ಟೆಪ್ ಮಾಡಿದೆ ಅಂದ್ರೆ ನಾವು ಕುಂಚಿತ ಪಾದ ಮೂರು ಸ್ಟೆಪ್ಗೆ ಸೇಮ್ ಇರುತ್ತೆ, ಆದರೆ ಹಸ್ತಗಳು ಮಾತ್ರ ಚೇಂಜ್ ಇರುತ್ತದೆ. ಈ ಮೂರನೇ ಸ್ಟೆಪ್ಪಿನಲ್ಲಿ ಹಸ್ತ ಕಟಕ ಮುಖ ಸೋಲಪದ್ಮ, ಕಟಕ ಮುಖ ಸೋಲಪದ್ಮವು ಅನ್ಬಹುದು ಅಥವಾ ಅಲಪದ್ಮವಿ ಅನ್ಬಹುದು. ಪಾದ ಕುಂಚಿತ ಪಾದ. ಮೊದಲಿಗೆ ಹೇಗ್ ಮಾಡ್ತಾರೆ ನೋಡೋಣ ಬನ್ನಿ. ಮೊದಲಿಗೆ ನಾನು ಹೇಗ್ ಮಾಡೋದನ್ನ ನಾನು ತೋರಿಸ್ತೀನಿ, ನಂತರ ನಮ್ಮ ಮಕ್ಕಳು ಹೇಗ್ ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಪಾದ ನೋಡೋಣ. ತ ತೈ ದಿ ತೈ, ತ ತೈ ದಿ ತೈ, ತ ತೈ ದಿ ತೈ, ತ ತೈ ದಿ ತೈ, ತ ತೈ ದಿ ತೈ ತಾಮ್. ಇವಾಗ ಕಾಲು ಮತ್ತೆ ಹಸ್ತದೊಂದಿಗೆ ನಿಮಗೆ ತೋರಿಸ್ತೀನಿ ಹೇಗೆ ಮಾಡ್ಬೇಕು ಅನ್ನೋದು. ರೆಡಿ? ತ ತ ಕ ತ ತೈ the ತೈ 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 ತಾಮ್. ನೋಡಿದ್ರೆ ವೀಕ್ಷಕರೇ, ಈಗ ನಾನು ಹೇಗೆ ಮಾಡಿದ್ನಂತ. ತ ತ ತ ತೈ the ತೈ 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 ತಾಮ್. ನೋಡಿದ್ರೆ ವೀಕ್ಷಕರೇ, ನಮ್ಮ ಮುದ್ದು ಮಕ್ಕಳು ಹೇಗ್ ಮಾಡಿದ್ರಂತ, ಮೆಟ್ಟಡುವು ಯಾವ ರೀತಿ ಮಾಡಿದ್ರಂತ ನೀವು ನೋಡಿದ್ರಲ್ಲ. ಮೆಟ್ಟಡುಗಳಲ್ಲಿ ಮೂರು ಪ್ರಕಾರಗಳಾಗಿ ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ರು. ನಿಮಗೂ ಕೂಡ ತುಂಬಾ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಸಾಕಷ್ಟು ಜನರು ಮೆಸೇಜ್ ಅಲ್ಲಿ ನಿನ್ನೆ ನಿಮ್ಗೆ ಶುಕ್ರವಾರ ಸಂಚಿಕೆಯಲ್ಲಿ ತುಂಬಾ ಚೆನ್ನಾಗಿ ವ್ಯಕ್ತ ಮೆಸೇಜ್ ಅನ್ನ ಮಾಡಿದ್ರು, ಪ್ರಶ್ನೆಗಳನ್ನ ಕೇಳಿದ್ರು, ಉತ್ತರ ಕೊಟ್ಟಿದೆ. ಹಾಗೆ ನೀವು ಯಾರಾದ್ರೂ ಪ್ರಶ್ನೆಗಳನ್ನ ಕೇಳಿ, ಆದಷ್ಟು ಮಟ್ಟಿಗೆ ನಾನು ನಿಮ್ಗೆ ಉತ್ತರ ನೀಡಬೇಕು. ಈ ಸಂಚಿಕೆ ಕೆಳಗೆ ಮೆಸೇಜ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ಕಡೆ ಸಾಕಷ್ಟು ಜನರು ನಮಗೆ ಹೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದೀರಾ, ನಿಮ್ ನೋಡಿ ನಾವು ಕಲಿತಾ ಇದ್ದೀವಿ. ಕನ್ನಡದಲ್ಲಿ ಯಾರು ಅಷ್ಟು ಸ್ಪಷ್ಟವಾಗಿ ಹೇಳ್ತಾರೋ ಇಲ್ಲೋ ಅನ್ಕೊಂಡಿನಿ. ಬಟ್ ನಾನು ಕೂಡ ಸ್ವಲ್ಪ ಸ್ವಲ್ಪ ನಿಮಗೋಸ್ಕರ, ನನಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮೆಲ್ಲ ಕರ್ನಾಟಕದ ಹೆಣ್ಮಕ್ಳಿಗೋಸ್ಕರ ನಾನು ಕಲಿತು ನಿಮ್ಮಲ್ಲಿ ಕಲಿಸ್ತಾ ಇದ್ದೀನಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ನಾಟಡು ಹೇಗ್ ಮಾಡ್ಬೇಕನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ.